ಅಂತ.
Body gave up sir.
Sonia, ಹೆಂಗಮ್ಮ ಹುಟ್ಟಿಟ್ಕೋಬೇಕು?
ಸರ್, ಅವರು ಬೋಟೆ ಸೈಡ್ ತಿರುಗಿದ್ರು ಸರ್. ಅಂದ್ರೆ ಒಂದ್ ಸೈಡಿಗೆ ಓಡಿಸ್ತಾ ಇದ್ರು, ಅದು ಅದಕ್ಕೆ ರೊಟೇಟ್ ಆಗ್ತಾ ಇತ್ತು ಸರ್. ಸೆಂಟರ್ ಪೊಸಿಷನ್ ಬಂದು ಎರಡು ಸೈಡ್ ಹೊಡಿಬೇಕು.
ಗೊತ್ತಾಯ್ತೇನಮ್ಮ? ಏನನ್ಸುತ್ತೆ ಆಕ್ಚುಲಿ ಏನ್ ಗೊತ್ತಾ, ನೀವು ಪಾಪ ಕಷ್ಟಪಟ್ಟು ಹೋಗ್ತಾ ಇದ್ರು ಕೂಡ ಒಬ್ರು ಸೈಲೆಂಟ್ ಆಗಿ ನೋಡ್ತಾ ಇದ್ರು. ಯಾರು ಹೇಳಿ? ನಿನ್ನ ಜೀವದ ಗೆಳತಿ.
ಇಲ್ಲ ಸರ್, ನಾನು ಸಪೋರ್ಟ್ ಮಾಡಿದ್ದೀನಿ ಸರ್, ಹಿಂಗೆಲ್ಲ ಹೇಳ್ಬಾರ್ದು.
ಹೆಂಗೆ ಹಿಂಗೆ ಕಣ್ಣಲ್ಲೇ ಅಂದ್ರೆ ಪಾಪ ಮನ್ಸಲ್ಲಿ ಅನ್ಕೋತಿದ್ದಾರೆ ಹುಷಾರಿಲ್ಲ, come on, you come, you come, you come, you can do it ಅಂತ. ಬಟ್ ಆಚೆ ಕೇಳಿಸ್ಲೇ ಇಲ್ಲಲ್ಲ ತೇಜಿ.
ಸರ್, ಇಲ್ಲ ಸರ್, ನಾನು I was voicing out.
ಅಂದ್ರೆ ನೀವು 14 ನಿಮಿಷ ಆದ್ಮೇಲೆ ವಾಯ್ಸ್ ಔಟ್ ಮಾಡಿದ್ರಿ.
Sir, ಹೆಂಗಿದ್ರು ಸೌಂಡ್.
ಹೌದಾ? ಈಗ ರಶ್ಮಿ ಟೈಮ್ ಏನೇ ಇದ್ರು ಸದಾ ನೀವು ತಗೋತೀರಾ?
I'll take it, sir. I'll take it. I'll take it.
ಓಕೆನಾ ರಶ್ಮಿ?
I'll take it.
ಹಾ?
I'll take it. I'll take it.
ಏ, ಏನಪ್ಪ ಇದು ಅಂದ್ರೆ ಇಬ್ರು
ಹಂಗಂತಲ್ಲ sir, if it's my mistake, I should go for it. I don't want anyone to take it.
ಇಲ್ಲ ಸರ್, ಅವ್ರ ಹೆಲ್ಪ್ ಕನ್ಸಿಡರೇಷನ್ ತಗೊಂಡೆ.
ಏನು ಈ ಪ್ರೀತಿ ನನ್ಗೆ ಅರ್ಥ ಆಗ್ತಿಲ್ಲಪ್ಪ. ಒಂದ್ ಕಡೆ ಜೀವದ ಗೆಳತಿಯರಲ್ಲಿ ಮೋನಿಶಾ ದಿಯಾನ್ ನೋಡ್ತಾ ಇದ್ದೀನಿ, ಈಗ ಅವನು ಮೀರ್ಸೋ ತರ ಕಾಣಿಸ್ತಾ ಇದೆ. ಏ ಇಲ್ಲ ಕಣೆ, ನಿನ್ಗೋಸ್ಕರ ನಾನ್ ಬೇಡ ಕಣೆ, ನಿನ್ಗೋಸ್ಕರ ನಾನ್ ಮಾಡ್ತೀನಿ, ಬೇಡ ಕಣೆ, ಇಲ್ಲ ಕಣೆ, ಯಾಕೆ ನನಗೆ ತ್ರಾಸ್ ಕೊಡ್ತೀರಿ ನೀವು? ಒಬ್ರು ಡಿಸೈಡ್ ಮಾಡ್ಕೊಳ್ಳಿ.
ಒಂದೊಂದ್ ಕಡೆ ಕಾಲ್ ಕಬ್ಬಣ ಕೊಡಿತು sir. I thought I give up. ನನ್ನ ಕೈಯಲ್ಲಿ ಶಕ್ತಿನೇ ಇಲ್ಲ, ಕಾಲಲ್ಲಿ ಶಕ್ತಿ ಇಲ್ಲ. ಲೈಕ್ ಇದ್ ಮಾಡ್ಬೇಕಾ ಬಿಟ್ಬಿಡೋಣ ಅನ್ಸ್ತಿತ್ತು. And then I was like, no, I complete no matter what.
ನೀವು ಕಂಪ್ಲೀಟ್ ಮಾಡಿದ್ರಿ, ಆದ್ರೆ ಎಷ್ಟು ನಿಮಿಷದಲ್ಲಿ ಕಂಪ್ಲೀಟ್ ಮಾಡಿದ್ರಿ ಗೊತ್ತಾ?
ನಾನೇ ಲಾಸ್ಟ್ ಅನ್ಸುತ್ತೆ.
Very mean you are. Come.
Thank you so much.
ನಮ್ಮ ಮೋನಿಶಾ ಟೈಮಿಂಗ್ ಹೇಳ ಬೇಡವಾ?
ಆಮೇಲೆ ಹೇಳಿ, ಸ್ವಲ್ಪ ಎಕ್ಸೈಟ್ಮೆಂಟ್ ಇದೆ.
ಎಕ್ಸೈಟ್ಮೆಂಟ್ ಇರುತ್ತಾ? ಬಾ, ಅಲ್ಲಿ ಬಂದ್ಮೇಲೆ ಹೇಳ್ತೀನಿ ಬಾ. ಇಳಿ.
ಮಾಡೋದಕ್ಕೆ ಆ ಕಡೆ.
ಕಾಫಿ
ರಶ್ಮಿ ಸರಿನ್ ಪಕ್ಕ ಬನ್ನಿ.
ಹೇಮನೋ, ಕಾಫಿ ತಮ್ಮ.
ಈಗ ಇನ್ನ ಕಡಿಮೆ
ಈ ಬರೇ ಕಡಿಮೆ.
ಈ ಬರೀ ಕಡಿಮೆ ಆದ್ರೆ ಎಲ್ಲ
ಈ ಬರೇ ಕಡಿಮೆ ರೀ.
ಇಟ್ಟಿಟ್ಟ ಬಿಡ್ರಿ ಅವ ನೋಡಕ್ ಕಾಣತ್ತಂಗ.
ಹಿಂಗಿರ್ತತ್ರ ಭೂಮಿ ಹಿಂಗ್ ಎಕದಮ್ ಕಾಂತತ.
ಅಲ್ರಿ, ಇಟ್ಟಿಟ್ಟದಾವ ಕಬ್ಬ ಈಗ.
ನೀರ್ ಹಿಡಿದಲ್ರಿ. ಕಡೆದೊಂದು ಹೊಲ ಹಿಂಗ್ ಕಾಂತದ, ಹಿಂಗ್ ಐತ್ರಿ ಅದ. ಎಕದಮ್ ಕಬ್ಬಿನ ಪಡ ಎದ್ ಕಾಂತತ. ನಾವ್ ಒಂದಿನ ಹೋದ್ವು ಅಲ್ಲಿ ಮೇವ್ ತರಾಕ ಅಂತೇಳಿ ಇಟ್ಟಿಡ್ದು ಹಬ್ಬ.
ನೋಡಿದೆ ನೋಡಿದೆ ನೋಡಿದೆ. ಅಲ್ಲೇ ಅದನ್ನ ಕಡೆದ ಹೊಲ ಅದಾವ.
ಅದೇ ಕಡೆ
ಹಚ್ಚಂದ್.
ಹಂಗ ಕಾಂತಾವ್ರಿ.
ಇದು ಕಡಿಬ್ಯಾರ್ದ್ರಿ ಇದು ಕ್ವಿಂಟಲ್ಗಳದು.
ಇಲ್ಲಿದು ಕಬ್ಬ್ ಚಲೋ ಐತ್ರಿ ಇದು.
ಕ್ವಿಂಟಲ್ಗಳದು.
ಚಲೋ ಐತಿ, ಅಲ್ಲೊಂದು ಕಾಣತ್ ನೋಡ, ಆ ಪಡ ಚಲೋ ಐತಿ ನೋಡ.
ಅದ ಕಡೆದಂದ್ರ ಅದ.
ಕಡೆ ಸಾಮಂದ್ರ.
ಅದ ಇಟ್ ಐತಿ.
ಹಂಗಾರ ಅದ ನೋಡಕ್ ಹಂಗ್ ಕಾಂತದ.
ಮಳೆಗಾಲ ಪಕ್ಕ ಅಲ್ಲ ಇವ ಸಟ ಸಟ.
ನಿಂತ್ ಬಿಡ ಅಲ್ಲಿ.
ಈಗ ಇನ್ನ ಕಡಿಮೆ
ಈ ಬರೇ ಕಡಿಮೆ.
ಈ ಬರೀ ಕಡಿಮೆ ಆದ್ರೆ ಎಲ್ಲ
ಈ ಬರೇ ಕಡಿಮೆ ರೀ.
ಇಟ್ಟಿಟ್ಟ ಬಿಡ್ರಿ ಅವ ನೋಡಕ್ ಕಾಣತ್ತಂಗ.
ಹಿಂಗಿರ್ತತ್ರ ಭೂಮಿ ಹಿಂಗ್ ಎಕದಮ್ ಕಾಂತತ.
ನೀರ್ ಹಿಡಿದಿಲ್ಲ ಹಂಗ.
ಅಲ್ರಿ, ಇಟ್ಟಿಟ್ಟದಾವ ಕಬ್ಬ ಈಗ.
ನೀರ್ ಹಿಡಿದಲ್ರಿ. ಕಡೆದೊಂದು ಹೊಲ ಹಿಂಗ್ ಕಾಂತದ, ಹಿಂಗ್ ಐತ್ರಿ ಅದ. ಎಕದಮ್ ಕಬ್ಬಿನ ಪಡ ಎದ್ ಕಾಂತತ. ನಾವ್ ಒಂದಿನ ಹೋದ್ವು ಅಲ್ಲಿ ಮೇವ್ ತರಾಕ ಅಂತೇಳಿ ಇಟ್ಟಿಡ್ದು ಹಬ್ಬ.
ನೋಡಿದೆ ನೋಡಿದೆ ನೋಡಿದೆ. ಅಲ್ಲೇ ಅದನ್ನ ಕಡೆದ ಹೊಲ ಅದಾವ.
ಅದೇ ಕಡೆ
ಹಚ್ಚಂದ್.
ಪಡ ಚಲೋ ಐತಿ ನೋಡ.
ಹಂಗ ಕಾಂತಾವ್ರಿ.
ಇದು ಕಡಿಬ್ಯಾರ್ದ್ರಿ ಇದು ಕ್ವಿಂಟಲ್ಗಳದು.
ಇಲ್ಲಿದು ಕಬ್ಬ್ ಚಲೋ ಐತ್ರಿ ಇದು.
ಕ್ವಿಂಟಲ್ಗಳದು.
ಚಲೋ ಐತಿ, ಅಲ್ಲೊಂದು ಕಾಣತ್ ನೋಡ, ಆ ಪಡ ಚಲೋ ಐತಿ ನೋಡ.
ಅದ ಕಡೆದಂದ್ರ ಅದ.
ಕಡೆ ಸಾಮಂದ್ರ.
ಅದ ಇಟ್ ಐತಿ.
ಹಂಗಾರ ಅದ ನೋಡಕ್ ಹಂಗ್ ಕಾಂತದ.
ಪಕ್ಕ ಅಲ್ಲ ಇವ ಸಟ
ನಿಂತ್ ಬಿಡ ಅಲ್ಲಿ.
ದಿಯಾ, ನೀನೇನಾ ಇದು? ಚಾನ್ಸೇ ಇಲ್ಲ, ಇದು ದಿಯಾ ಅಲ್ವೇ ಅಲ್ಲ. ಏ, ಮೈಕ್ ಕೊಡ್ರಲ್ಲ. ಯಾಕಂತಂದ್ರೆ ನನಗ್ ಗೊತ್ತಿರೋ ದಿಯಂಗೆ ಕೂದ್ಲಿಲ್ಲ, ಇಷ್ಟಿಷ್ಟೇ ಐತೆ. ಆದ್ರೆ ಈ ದಿಯಾ ಮಾತ್ರ ಫಸ್ಟ್ ಯಪ್ಪ.
ಸರ್, ಸ್ಪೆಷಲ್ ಎಣ್ಣೆ ಹಾಕಿ ಬೆಳ್ಸಿದೀವಿ ಸರ್.
ಏನು, ಒಂದೇ ರಾತ್ರಿಗೆ?
Yes sir.
ಆದಿವಾಸಿ. ಇದು ಸಂಗೊಳ್ಳಿ ವಾಸಿ ಎಣ್ಣೆ, ಆದಿವಾಸಿ. ಸಂಗೊಳ್ಳಿ ವಾಸಿ ಎಣ್ಣೆ ತರ ಇದೆ ನೋಡ್ರಪ್ಪ. ಇದು ದಿಯಾ ಅಲ್ಲ. ಇದು ನನ್ಗೆ ಪ್ರೂಫ್ ಬೇಕು, ನನ್ ಪ್ರೂಫ್ ಬೇಕು. ಇದು ದಿಯಾ ಹೆಂಗೆ?
Open the wig, Diya, open it.
ಏ, ಏ, ಬೇಡ, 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 ಬೇಡ. ಇದೇ ಚಂದ.